ನಗನೂರು ವಲಯ ಮಟ್ಟದಲ್ಲಿ ಪೋಷಣ ಅಭಿಯಾನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲ ಮೂವತ್ತ್ಮೂರು ಕೇಂದ್ರದ ಕಾರ್ಯಕರ್ತೆಯರು, ನಮ್ಮ ನಗನೂರು ವಲಯದಲ್ಲಿ ಮೂವತ್ತ್ಮೂರು ಕೇಂದ್ರಗಳು ಬರ್ತವೆ. ಮೂವತ್ತ್ಮೂರು ಕೇಂದ್ರದ ಕಾರ್ಯಕರ್ತೆಯರು ಹಾಗೂ ನಗನೂರು ಪಂಚಾಯಿತಿ ವಲಯದ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಆಶಾ ಕಾರ್ಯಕರ್ತೆಯರು ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಭಾಗವಹಿಸಲಾಗಿತ್ತು. ಪ ಕಾರ್ಯಕ್ರಮಕ್ಕೆ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು, ಆಮೇಲೆ ಆರೋಗ್ಯ ಇಲಾಖೆಯವರು, ಶಿಕ್ಷಣ ಇಲಾಖೆಯವರು ಎಲ್ಲರ ಸಹಾಯ ಸಹಯೋಜನೆಯೊಂದಿಗೆ ಈ ಕಾರ್ಯಕ್ರಮವನ್ನು ತುಂಬ ಅದ್ಧೂರಿಯಾಗಿ ಮಾಡಲಾಯಿತು. ಎಲ್ಲ ಕಾರ್ಯಕರ್ತೆಯರು ತುಂಬ ಉತ್ಸಾಹದಿಂದ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ವಿಧ ವಿಧವಾದ ಬಣ್ಣಗಳಿಂದ ರಂಗೋಲಿ ತುಂಬ ಆಕರ್ಷಣೀಯವಾಗಿ ರಂಗೋಲಿಯನ್ನು ಕೂಡ ಹಾಕಿದರು. ಆ ರಂಗೋಲಿ ಹಾಕೋದ್ರಲ್ಲಿ ನಮ್ಮ ಮೇಡಮ್ಗೂ ಕೂಡ ಭಾಗವಹಿಸಿದ್ರು. ನಮಗೂ ತುಂಬ ಖುಷಿ ಆಯಿತು.
ಎಲ್ಲರಿಗೆ ಎಲ್ಲರಿಗೆ.
ವಿಧ ವಿಧವಾದ ತರಕಾರಿಗಳು, ಹೂಗಳು, ಹಣ್ಣುಗಳು, ಯಾವುದನ್ನು ಒಂದು ಮನುಷ್ಯನ ಪೋಷಣೆಗೆ ಏನೇನು ಬೇಕು ಎಲ್ಲದನ್ನು ಒಂದು ಯಾವುದನ್ನು ಕೊರತೆ ಆಗಲಾರ್ದಂಗೆ ನಾವು ಪೋಷಣೆಯನ್ನು ಮಾಡಬೇಕು ಅಂತ ಎಲ್ಲ ಒಂದು ಇದನ್ನು ಸಿರಿಧಾನ್ಯಗಳಾಗಿರ್ಬೋದು, ಕಾಳು ಕಡಿಗಳಾಗಿರ್ಬೋದು, ಆಮೇಲೆ ತಿನ್ನೋ ಐಟಮ್ ಆಗಿರ್ಬೋದು, ಎಲ್ಲನೂ ಚಪಾತಿ ಯಾವುದೋ ಒಂದು ಆರೋಗ್ಯವಂತ ಇದ್ರ ಮೇಲೆ ಯಾವ ರೀತಿ ಮಾಡೋಕ್ಕೆ ಸಾಧ್ಯ ಅನ್ನೋದನ್ನು ನಾವು ಪ್ರಾತ್ಯಕ್ಷಿಕವಾಗಿ ಮಾ ಎಲ್ಲನೂ ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಸೀತಮ್ಮ ಅವರು ಪ್ರಾರ್ಥನಾ ಗೀತೆ ಹಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರದಲ್ಲಿ ಬಂದಂಥ ಅತಿಥಿಗಳಿಗೆ ಎಲ್ಲರೂ ಹೂಗುಚ್ಛ ನೀಡೋದ್ರ ಮೂಲಕ ಸ್ವಾಗತವನ್ನು ಕೋರಲಾಯಿತು. ನಮ್ಮ ಕಾರ್ಯಕರ್ತೆಯರಿಂದ ಎಲ್ಲ ಅತಿಥಿ ಬಾಂಧವರಿಗೂ ಕೂಡ ಕಾರ್ಯಕ್ರಮಕ್ಕೆ ಹೂಗುಚ್ಛ ನೀಡೋದ್ರ ಮೂಲಕ ಸ್ವಾಗತವನ್ನು ನೀಡಲಾಯಿತು. ಗಿಡಕ್ಕೆ ನೀರು ಹಾಕೋದ್ರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ನಡೆಸಿ ನಂತರದಲ್ಲಿ ಪ್ರಾಸ್ತಾವಿಕವಾಗಿ ನಮ್ಮ ಶಿಶು ಅಭಿವೃದ್ಧಿ ಇಲಾಖೆ ಯೋಜನೆ ಅಡಿ ಬಂದಂಥ ನಮ್ಮ ಮೇಲ್ವಿಚಾರಕರಾದ ಶ್ರೀಮತಿ ಶಶಿಕಲಾ ಮೇಡಮ್ ಅವರು ಕಾರ್ಯಕ್ರಮನ ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮ ಯಾಕೆ ಮಾಡಬೇಕು, ಯಾಕೆ ಇಷ್ಟು ಜನ ಸೇರಬೇಕು, ಇದ್ರ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಎಲ್ಲರಿಗೂ ತಿಳಿಯುವ ಹಾಗೆ ಪ್ರಾಸ್ತಾವಿಕವಾಗಿ ತುಂಬ ಚೆನ್ನಾಗಿ ಮಾತನಾಡಿದರು.
ತಾರೀಕು ನಮ್ಮ ಯಾದಗಿರಿ ಡಿಸ್ಟಿಕ್ ಅಲ್ಲಿ ಉದ್ಘಾಟನೆ ಮಾಡಿರುವಂತದ್ದು.
ನಂತರದಲ್ಲಿ ಶಾಲಾ ಗುರುಗಳು ಕೂಡ ಈ ಮಕ್ಕಳನ್ನ ಉದ್ದೇಶಿಸಿ ಅಪೌಷ್ಟಿಕತೆಯನ್ನು ನಿವಾರಣೆ ಮಾಡೋದ್ರ ಬಗ್ಗೆ ಹೆಂಗೆ, ಹೇಗೆ, ಏನು ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ ಅವರು ತುಂಬ ತುಂಬ ಚೆನ್ನಾಗಿ ಈ ವಿಷಯ ಕುರಿತು ಮಾತನಾಡಿದರು.
ಇಂಥವೆಲ್ಲ ಕಾರ್ಯಕ್ರಮಗಳು ಯಾಕೆ ಮಾಡ್ತಾ ಇರುವಂತದ್ದು, ನಿನ್ನೆ ಮೊನ್ನೆ ನಮ್ಮ ಶಾಲೆಯಲ್ಲಿ ಆರೋಗ್ಯ ಇಲಾಖೆದವರು ಬಂದ ಕಿಶಿಂದ ಒಂದು ಮಕ್ಕಳ ಒಂದು ಆರೋಗ್ಯ ತಪಾಸಣೆಯನ್ನು ಮಾಡಿದ್ರು. ಪ್ರತಿ ಮಕ್ಕಳಿಗೂ ಕೂಡ ಮಿನಿಮಮ್ ಒಂದೊಂದು ಕ್ಲಾಸ್ನಿಂದ ಐದು ಆರು ಐದು ಆರು ಮಕ್ಕಳಿಗೆ ವಿಟಮಿನ್ ಎ ಮತ್ತು ವಿಟಮಿನ್ ಇ ಕೊರತೆ ಕೊರತೆ ಬಹಳಷ್ಟು ಕಂಡಿರುವಂತದ್ದು.
ಇಂಥವೆಲ್ಲ ಯಾಕೆ ಕಾಣಿಸ್ತಾ ಇದಾವಪ್ಪ ಅಂತಂದ್ರ, ಮಕ್ಕಳಿಗೆ ನಮ್ಮ ಮನೆಯಲ್ಲಿ ಸರಿಯಾದಂತ ಒಂದು ವಿಟಮಿನ್ಸ್ ಇರುವಂತ ಒಂದು ಆಹಾರ ಧಾನ್ಯಗಳು ಸಿಗ್ತಾ ಇಲ್ಲ, ಆಹಾರ ಸಿಗ್ತಾ ಇಲ್ಲ ಅಂತ ಕೇಸಿಂದ ಶಾಲೆ ಒಳಗೂ ಕೂಡ ಬಿಸಿ ಊಟ.
ನಂತರದಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವು ಮಕ್ಕಳ ಹುಟ್ಟುಹಬ್ಬವನ್ನು ಕೂಡ ಇಲ್ಲಿ ಏರ್ಪಾಡು ಮಾಡಲಾಗಿತ್ತು. ಇಬ್ಬರು ಮಕ್ಕಳಿಗೆ ಹುಟ್ಟುಹಬ್ಬ ಕೂಡ ಇಲ್ಲೇ ಈ ಕಾರ್ಯಕ್ರಮದಲ್ಲಿ ಆಚರಣೆ ಮಾಡಲಾಯಿತು. ಈ ಪೋಷಣಾ ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ನಾವು ಸೆಪ್ಟೆಂಬರ್ ತಿಂಗಳಿಂದ ಮೊದಲನೇ ಹಿಡ್ಕೊಂಡು ಒಂದನೇ ತಾರೀಕು ಹಿಡ್ಕೊಂಡು ಮೂವತ್ತಿನ ತಾರ ಮೂವತ್ತನೇ ತಾರೀಕಿನ ತನಕ ಏನೇನು ಕಾರ್ಯಕ್ರಮಗಳನ್ನ ಮಾಡ್ತೀವಿ, ಅದರಲ್ಲಿ ಮೇನ್ ಏನು ಕಾರ್ಯಕ್ರಮಗಳದಾವ ಅವನ್ನೆಲ್ಲ ನಾವು ಇದರಲ್ಲಿ ಒಂದೊಂದಾಗಿ ಒಂದೊಂದಾಗಿ ಎಲ್ರಿಗೂ ತಿಳಿಸ್ಕೊಡ್ಲಾಯಿತು. ಪ್ರತಿಯೊಂದು ನಮ್ಮ ಕೇಂದ್ರದಲ್ಲಿ ಮಾಡ್ತಿದ್ವಿ. ಇವತ್ತಿನ ದಿನ ಎಲ್ಲರೂ ಸೇರಿ ಎಲ್ಲ ಕಾರ್ಯಕ್ರಮಗಳನ್ನು ಇಲ್ಲಿ ಎಲ್ಲರನ್ನ ಸೇರಿಸಿ ಜನರಿಗೆ ತಿಳಿಯೋ ಹಾಗೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ನಾವು ಮುಖ್ಯವಾಗಿ ಮಕ್ಕಳ ಹುಟ್ಟುಹಬ್ಬವನ್ನು ಹಮ್ಮಿಕೊಂಡಿದ್ವಿ. ಹಾಗೆಯೇ ಒಂದು ಐದು ಜನ ಗರ್ಭಿಣಿ ತಾಯಂದರಿಗೆ ನಾವು ಸೀಮಂತ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಆಮೇಲೆ ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳಿಗೆ ನಾವು ಅನ್ನಪ್ರಾಶನ ಕಾರ್ಯಕ್ರಮ ಅಂತ ಮಾಡ್ತೀವಲ್ಲ ನಮ್ಮ ಕೇಂದ್ರದಲ್ಲಿ, ನಮ್ಮದು ಪುಷ್ಟಿ, ರಾಗಿ ಪುಷ್ಟಿ ಏನು ನಾವು ಇಲಾಖೆಯಿಂದ ಸರಬರಾಜಾಗುತ್ತಲ್ಲ, ಆ ಇದರಿಂದ ನಾವು ಗಂಜಿಯನ್ನು ರೆಡಿ ಮಾಡಿ ಅದನ್ನು ಕೂಡ ಮಕ್ಕಳಿಗಾಗಿ ಪ್ರಾತ್ಯಕ್ಷಿಕವಾಗಿ ಅಲ್ಲಿ ಮಕ್ಕಳಿಗೆ ಅನ್ನಪ್ರಾಶನವನ್ನು ಕೂಡ ಮಾಡಿಸಲಾಯಿತು. ನಂತರ ಶಾಲಾ ಮಕ್ಕಳಿಂದ ರ್ಯಾಲಿ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಯಿತು, ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋದ್ರ ಬಗ್ಗೆ. ಮತ್ತು ಮಕ್ಕಳಿಂದ, ಶಾಲಾ ಮಕ್ಕಳಿಂದ, ವಿದ್ಯಾರ್ಥಿನಿಯರಿಂದ ಅಂದರೆ ಕಿಶೋರಿಯರಿಂದ ಕೆಲವೊಂದು ರಂಗೋಲಿಗಳನ್ನು ಒಂದು ಎಕ್ಸಿಬಿಷನ್ ಕೂಡ ಮಾಡಲಾಯಿತು. ಅಲ್ಲಿ ರಂಗೋಲಿ ಹಾಕಕ್ಕೆ ಕೂಡ ಅವರಿಗೆ ನಾವು ಪ್ರೋತ್ಸಾಹ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ನಾವು ಎಲ್ಲ ಸಹಾಯಕಿಯರು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಎಲ್ಲರೂ ತುಂಬ ಖುಷಿಯಿಂದ ಭಾಗವಹಿಸಿದ್ದು ಒಂದು ಒಳ್ಳೆಯ ಖುಷಿಯಾಯಿತು. ಮತ್ತು ಎಲ್ಲರೂ ಕೂಡ ಇದು ಏನೇನು ಉದ್ದೇಶ ಅದಾವ, ಇಲ್ಲಿ ಏನೇನು ಕಾರ್ಯಕ್ರಮ ಮಾಡಾಕತ್ತೀವಿ ಅನ್ನೋದ್ರ ಬಗ್ಗೆ, ಮತ್ತು ಗಿಡ ನೆಡೋದ್ರ ಬಗ್ಗೆ ಒಂದು ಗಿಡ ನೆಡೋ ಒಂದು ಕಾರ್ಯಕ್ರಮ, ಕೈ ತೊಳೆಯೋ ಒಂದು ಕಾರ್ಯಕ್ರಮ, ಪ್ರತಿಯೊಂದನ್ನು ಇಲ್ಲಿ ನಾವು ಜನರಿಗೆ ಮಾಡಿ ತೋರಿಸಲಾಯಿತು. ಅದರ ಪ್ರಯೋಜನ ಏನು ಮತ್ತು ಅದನ್ನು ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಹೇಳಲಾಯಿತು. ಎಲ್ಲರೂ ಆ ಉತ್ಸಾಹದಿಂದ ಕಾರ್ಯಕ್ರಮ ನಡೆಸಿಕೊಟ್ಟದ್ದಕ್ಕಾಗಿ ನಮ್ಮೆಲ್ಲ ಅಕ್ಕ ತಂಗಿಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೆಯೇ ನಮ್ಮ ಅಧ್ಯಕ್ಷರಿಗೂ ಆಮೇಲೆ ಅತಿಥಿಗಳಿಗೂ ಎಲ್ಲರಿಗೂ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಕೊನೆಗೆ ವಂದನಾರ್ಪಣೆಯೊಂದಿಗೆ ಕಾರ್ಯಕ್ರಮಕ್ಕೆ ಮುಕ್ತಾಯವನ್ನು ಹೇಳಲಾಯಿತು. ದಯವಿಟ್ಟು ವಿಡಿಯೋ ಲೈ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ತುಂಬ ತುಂಬ ಧನ್ಯವಾದಗಳು.